ಯಾಕಂದ್ರೆ ಇಲ್ಲಿ ಭಾಷಣ ಮಾಡ್ಬೇಕಂದ್ರೆ ಖರೆ ಮಾತಾಡ್ಬೇಕಾಯ್ತು. ಪರಂ ಪೂಜ್ಯ ಲಿಂಗೈಕ್ಯ ಶ್ರೀ ಸದ್ಗುರು ಚನ್ನಬಸವ ಶಿವಯೋಗಿಗಳ ಅವರ ಎಪ್ಪತ್ತೊಂದನೇ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಅಂಗವಾಗಿ ನಮ್ಮ ಶ್ರೀ ಶ್ರೀ ಹರ್ಕೂಟ್ ಚನ್ನವೀರ್ ಶಿವಾಚಾರ್ಯರ ಪಾದಗಳಿಗೆ ವಂದಿಸುತ್ತಾ, ಶ್ರೀ ಶ್ರೀ ಹವಾಯಿ ಮಲ್ಲಿನಾಥ್ ಮಹಾರಾಜರ ಪಾದಗಳಿಗೆ ವಂದಿಸುತ್ತಾ ಹಾಗೂ ನಮ್ಮ ಹಿರ್ನಾಗಾಂವ್ ಮಠದ ಶ್ರೀಗಳ ಪಾದಗಳಿಗೆ ವಂದಿಸುತ್ತಾ, ಉರ್ಲಿಂಗ್ ಪೆದ್ದಿ ಮಠದ ಸ್ವಾಮೀಜಿಯವರ ಚರಣಗಳಲ್ಲಿ ವಂದಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿದಂತ ಈಗಾಗಲೇ ಶರಣು ಸಲಗರ್ ಎಂ ಎಲ್ ಎ ನೀನು ಬಿ ಮಾತಾಡ್ದು, ಇವತ್ತು ಬಿ ಮಾತಾಡ್ದು, ನಾಳೆ ಬಿ ಮಾತಾಡ್ತೇವೆ. ಅದು ಖುಷಿ ಅದ, ನಮಗ್ ಖುಷಿ ಅದ. ನಮ್ ವಿಜಯ್ ಸಿಂಗ್ ಅವ್ರು ಮಾತಾಡ್ಯಾರ. ಆದ್ರೆ ಈಗಾಗಲೇ ನಮ್ಮ ಬಾಬು ಒಂದನೇ ನಾಯಕ್ ಸಾಹೇಬ್ರ ಎಲ್ಲ ಲೀಡರ್ಗಳಾಗ ತಾವೆಲ್ಲ ಭಕ್ತರು ನೋಡಿ. ಒರಿಜಿನಲ್ ಭಕ್ತರು ಬೇರೆ, ಡೂಪ್ಲಿಕೇಟ್ ಭಕ್ತರು ಬೇರೆ, ಮತ್ತು ಭಕ್ತರು ಬೇರೆ. ಆದ್ರೆ ಇಲ್ಲಿ ಯಾರು ಭಕ್ತರಂದ್ರ ಮೊದಲಿಗೆ ಏನ್ ಮುತ್ತಿ ಹೋಗಿದ್ರು ಅವ್ ಒಂದ್ ಕಡೆ ದರ್ಶನ ಕೊಡ್ತಿಲ್ಲ. ಅವ್ರ ಇಷ್ಟು ಶಕ್ತಿ ಇತ್ತು, ಹಾರ್ಕೂಡ್ದಾಗ ಕೊಟ್ಟಾಗ ಬಿಜಾಪುರದಾಗ ಕೊಡ್ತಿದ್ರು. ಅಂತ ಶಕ್ತಿ ಎಲ್ಲಗದ ಅಂದ್ರ ಅದು ಹಾರ್ಕೂಡ್ ಮಠದಾಗ ಅದ ಅಂತ ನೆನ್ಪು ಹೋಗ್ಬಾರ್ದು. ಬಾಳ್ ಹೇಳತ್ತ ಒಣ ಕಲ್ಯಾಣ ಕರ್ನಾಟಕಕ್ಕೆ. ಅಯ್ಯಪ್ಪ, ಬೊಂಬೈದಾಗ ಇದ್ದಾಗ ಯಾವಾಗ ಅವ್ರ ಮಹಾರಾಷ್ಟ್ರ ಅಪ್ಪರು ಈಗಾಗಲೇ ಹಿರಿಯರಾಗಿದ್ದಂತ ನಮ್ಮ ಮಾಜಿ ಶಾಸಕರು ಹಾಗೂ ಮಾಜಿ ಸ್ಪೀಕರ್ ಆಗಿದಂತ ಬಿ ಆರ್ ಪಾಟೀಲ್ ಸಾಹೇಬ್ರೀಗ ನನ್ ಕಡೆಯಿಂದ ನಾವು ಪೂರಾ ಹಾರ್ಕೂಡ್ ಮಠದ ಕಡೆಯಿಂದ ನಾವು ಸ್ವಾಗತ ಬಯಸ್ತಾ ಇದ್ದೆವು. ಅಣ್ಣರೇ, ನೀವ್ ಈ ಕಡೆ ಕುಂತಕ್ ಚಂದದ. ಇಲ್ಲ ಇಲ್ಲ, ಎಲ್ಲ ನಿಮ್ಮದೇ ಅದ, ಕುರ್ಚಿ ನಿಮ್ದು, ಅಧಿಕಾರ ನಿಮ್ದು. ಈಗಾಗಲೇ ಬಂದಿದಂತ ನಮ್ಮ ಹಿರಿಯರು ಮಾಜಿ ಶಾಸಕರಾಗಿದ್ದಂತ ಬಿ ಆರ್ ಪಾಟೀಲ್ ಸಾಹೇಬರಿಗ ಹಾರ್ಕೂಡ್ ಮಠದಿಂದ ಶ್ರೀಗಳಿಂದ ಸನ್ಮಾನ ಕಾರ್ಯಕ್ರಮ, ಆಶೀರ್ವಾದ. ಈಗಾಗಲೇ ನಾವೆಲ್ಲ ಬಹಳಷ್ಟು ಸಮಯ ಆಗ್ಯದ. ಎಲ್ಲರಿಗೂ ಎರಡು ಮಿನಿಟ್ ಎರಡು ಮಿನಿಟ್ ಅಂತಾರೆ ಅಪ್ಪರು. ಆದ್ರೆ ನೀನು ಸತ್ರ ಮಿನಿಟ್ ಶಾಸಕರು ಮಾತಾಡಾಗ, ಈಗ ಮತ್ತೆ ಎಂಟು ಮಿನಿಟ್ ಹೊಡೆದ್ರು ನಾ ಚೆಕ್ ಮಾಡಿದ್ರೆ ಎಂಟು ಮಿನಿಟ್. ಆದಾಗ ಎಂಟು ಸಾತು ತೇವೀಸ್ ಆಯ್ತು. ಆದಾಗ ನಾವು ಕೇಳ ಹಕ್ಕದ. ನಾನು ಒಂದೇ ಹೇಳ್ತೀನಿ, ಮಠದಾಗ ಬಂದಾಗ, ಧರ್ಮ ಕಾರ್ಯಕ್ರಮ ಬಂದಾಗ ಪಾಲಿಟಿಕ್ಸ್ ಮಾಡ್ಬಾರ್ದು. ಪಾಲಿಟಿಕ್ಸ್ ಎಲ್ಲ ದುನಿಯಾದ ಗ್ರೌಂಡ್ ಪಾಲಿಟಿಕ್ಸ್ ಎಲ್ಲ ನಮಗ ಎಲ್ಲ ಪಾರ್ಟಿದವ್ರಿಗೆ ದಮ್ ಇದ್ದವ್ರಿಗೆ ಕುಸ್ತಿ ಇಡ್ಲಕ್ ಜಾಗಗಳವ. ಇಲ್ಲಿ ಗುಡಿಯಾಗ ಬಂದು ಪಾಲಿಟಿಕ್ಸ್ ಮಾತಾಡೋದು ಹೆಂಗ್ ನಡೀತದೆ?
ನಾನ್ ನಡೀತು ಹೇಳಿ, ನಾನ್ ಕೇಳೋದು ಒಂದೇ ಅಪ್ಪಗೀಗ ಒಂದು ಮನವಿ ಮಾಡ್ತೀನಿ. ನಾವು ಇಲ್ಲಿ ವಿದ್ಯಾದಾಸೋಗ ನಾವು ಕಷ್ಟದಾಗ ಯಾರೇ ಬಂದ್ರು ಕೂಡ ನಮಗ್ ಹಾದಿ ಸಿಗಲ್ದಾಗ ಎಕಡೆ ಹೋಗ್ಬೇಕು? ಯಾವುದೇ ಕಷ್ಟ ಬಂದಾಗ ನಾವು ಗುರುವಿಗೆ ನೆನಿತೇವು. ಆದಾಗ ದಿನಕ್ಕೆ ದಿನಕ್ಕೆ ನಾವ್ ಎಲ್ಲೇ ಏನೇ ವಿಚಾರ ಮಾಡ್ಕೊತ ಹೋದಾಗ, ಗುರುವಿ ನೆನೆಸಿದಾಗ, ದೇವರ ಹೆಸರು ತಗೊಂಡಾಗ, ಐದು ಮಿನಿಟ್ ಶಾಂತಿಯಿಂದ ದೇವ್ರ ಹೆಸರು ತಗೊಂಡಾಗ ನಮ್ಗೆ ಹಾದಿ ಸಿಗ್ತದ. ಎಷ್ಟೇ ಅಧಿಕಾರ ಇರ್ಲಿ, ದುಡ್ಡು ಇರ್ಲಿ, ಪ್ರಧಾನಮಂತ್ರಿ ಇರ್ಲಿ, ಯಾವಾಗ ಆತ್ಮಕ್ಕೆ ಶಾಂತಿ ಸಿಗ್ತದ ಅಂದ್ರೆ ನಾವು ದೇವರ ಹೆಸರ ಗುರುಗಳ ಹೆಸರು ತಗೊಂಡಾಗ ಮಾತ್ರ ನಮ್ಮ ಆತ್ಮಕ್ಕೆ ಶಾಂತಿ ಸಿಗ್ತದ ಎಂಬುದು ಮಾತನ್ನು ಹೇಳಿ, ನಮ್ಮ ತಂದೆ ತಾಯಿ ಯಾವ ರೀತಿ ಮಾರ್ಗದರ್ಶನ ಹಾಕಿದಾಗ, ನಮ್ ಗುರುಗಳು ನಮಗೇನ್ ಬೋಧನೆ ಕೊಟ್ಟಾಗ, ಅದೇ ಭಾಗದಾಗ ನಾವು ನಡೆದಾಗ ಮಾತ್ರ ನಾವ್ ಎಲ್ಲಿಗೆ ಹೋಗಿ ಮುಟ್ಬೇಕು ಅಂತೇನ್ ಆಸೆ ಇರ್ತದ. ಅಲ್ಲಿಗೆ ಹೋಗಿ ಮುಟ್ಲಕ್ ಯಾರ್ದು ಆಶೀರ್ವಾದ ಬೇಕಂದ್ರ ಗುರುಗಳ ಆಶೀರ್ವಾದ ಬೇಕು. ಗುರುಗಳ ಆಶೀರ್ವಾದದಿಂದ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನನಗ ಒಂದೊಂದ್ ಬಗ್ಗೆ ತಿಳಿಯಲ್ಲ, ಗುರುಗಳಿಗೂ ಕೂಡ ಲೀಡರ್ಗಳು ಎಲ್ಲರೂ ಬಂದವ್ರು, ಎಲ್ಲ ಪಾರ್ಟಿದವ್ರು ಪಾರ್ಟಿಲೇ ನಮಗ ಆಶೀರ್ವಾದ ಮಾಡ್ರಿ, ನಿಮಗ ಆಶೀರ್ವಾದ ಮಾಡ್ರಿ, ನಮಗ ಆಶೀರ್ವಾದ ಮಾಡ್ರಿ, ನಿಮಗ ಆಶೀರ್ವಾದ. ಇದೇನ್ರಿ ನಂಗೆ ತಿಳಿಯಲ್ಲ. ಈಗಲ ಪಾರ್ಟಿದ ವಸ್ತು ಮಂದಿ ಇರ್ತಾವ, ಹಂಗಾಗಲ್ಲ. ಹಾಗೆ ಶರಣು ಸಲುಗೆ ಹಣೆ ಬರ್ತಾ ಶರಣು ಸಲುಗೆ ಅದು ನಿಮ್ಮ ಹಣೆ ಬರ್ತಾ ನೀವ್ ಆಯ್ತ್ರಿ. ನಾವು ಗುರುಗಳಿಗೆ ಪರೀಕ್ಷೆ ಮಾಡತ್ತೀರಪ್ಪ ಎಲ್ಲರೂ. ನಾನೇನ್ ಕೇಳಲ್ಲ, ನಾನು ಹೇಳೋದು ಒಂದೇ, ಇಲ್ಲಿ ಈ ಮಠದ ಯಾರು ನಡ್ಕೋತಾರ ಪೂನಾ ಬೊಂಬೈ ಒಡೆದು ಕಲ್ಯಾಣ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಯಾಕಂದ್ರೆ ಇಡೀ ಈ ಭಾಗದಾಗ ಈ ಏರಿಯಾಗ ಬಂದಾಗ ಸೀಮಿತ ಮಾಡಬೇಡ ಅಪ್ಪಗೀಗ. ಹವಾಯಿ ಮಲ್ಲಿನಾಥ್ ಮಹಾರಾಜರು ದಿಲ್ಲಿದಾಗ ಬಂದು ಆಶೀರ್ವಾದ ಮಾಡಿದಾಗ ಯಾವ ರೀತಿ ಜಗ ಇತ್ತು, ಒಂದು ಜಗ ಸಿಕ್ಕ ನೀವು ಒಳ್ಳೆ ಇಟ್ಟಿಗೆ ಹಾಕ್ತೀರಿ ಕತಿ ಕಲ್ಯಾಣ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅದೇ ಇಟ್ರಿ ತೀನ್ಸು ಕಿಲೋಮೀಟರ್. ಬೊಂಬೈದಿಂದ ಮನುಷ್ಯ ಬರ್ತಾರೆ ಅಪ್ಪಗಳು ಆಶೀರ್ವಾದ ತೋಲಕ್, ದಿಲ್ಲಿದಿಂದ ಬರ್ತಾರೆ. ಟೈಮ್ ಬಂದಾಗ ಪ್ರಧಾನಮಂತ್ರಿ ಬಿ ಬರ್ಬೇಕಾಯ್ತದ ಆಶೀರ್ವಾದ ತೋಲಕ್. ಅದಕ್ಕ ಗುರುಗಳ ಆಶೀರ್ವಾದ ಇರ್ಬೇಕು. ಇಲ್ಲಿ ಸಣ್ಣ ಸಣ್ಣ ಮಕ್ಕಳಿಗೆ ಒಳ್ಳೆ ರೀತಿಯಿಂದ ಎಜುಕೇಶನ್ ಕೊಡ್ತಾ ಇದ್ದಾರೆ. ಯಾರೇ ಕಷ್ಟದಾಗಿದ್ದಾಗ ಅವ್ರ ಮನೆಗೆ ಹೋಗಿ ಅಪ್ಪರು ನಮಗ್ ಪಾದ ಪೂಜೆ ಮಾಡಕ್ ಒಂದು ಅವಕಾಶ ಕೊಡ್ತಾ ಇದ್ದಾರೆ. ರೇವು ನಾಯಕ ಬೆಳಗ್ಗೆ ಅಣ್ಣರು, ನಾವೆಲ್ಲ ಸಣ್ಣವಿದ್ದೆವು. ಈಗ ಹೇಳೋದು ಯಾಕಂದ್ರೆ ಹೇಳ್ಬೇಕಾಯ್ತು, ಇಲ್ಲಂದ್ರೆ ಒಂದ್ ಸೈಡ್ ಆಯ್ತದ, ಒಂದ್ ಸೈಡ್. ನಾವ್ ಬಿ ಸಣ್ಣಾಗಿದ್ದೆವು, ಕುಸ್ತಿ ಹಿಡಿತಾರ. ನಾವು ಕುಸ್ತಿ ಹಿಡಿಯಲ್ಲಿ ಎಮ್ ಎಲ್ ಎ ಆಗಿಲ್ಲ, ನಾವು ಬಿ ಕುಸ್ತಿ ಹಿಡಿದು.
ಎಲ್ಲ ಮಾಡಿ ಮಾಡಿ ನೋಡಿದೆವು. ನಾವು ಒಂದೇ ಅಂಬಾರ್ದು, ಒಳ್ಳೆ ರೀತಿಯಿಂದ ಮಾಡಿದಾಗ ಒಳ್ಳೆ ರೀತಿಯಿಂದ ನಡ್ಕೋಬೇಕು. ಭಾಷಣ ನನಗೆ ಬಿ ಬರ್ತದೆ, ನಿಮಗ್ ಬಿ ಬರ್ತದ. ಅಲ್ಲಿ ಯಾಕೆ ಕುಂತಾಗ ಎಲ್ಲರೂ ಮೈ ಕಿಡಗಿರ್ತಾಗ ಯಾಕಡೆ ಹೋದ್ರು ಬಿಟ್ಟಲ್ಲ ಹುಡುಗನ ಅವ ನಮ್ಗಿಂತ ಚಂದ ಭಾಷಣ ಮಾಡ್ತಾನೆ. ನುಡಿದಂತೆ ನಡಿ, ಇದೇ ಜನ್ಮ ಕಡಿ ಮಹಾತ್ಮ ವಿಶ್ವಗುರು ಬಸವಣ್ಣ ಕರ್ಮಭೂಮಿದಾಗ ನಡಿಬೇಕಾಗ್ತದ. ಏನೇ ಬಂದ್ರು ಕೂಡ ನಾವು ಹಿಮ್ಮತ್ ಹರಸ್ಬಾರ್ದು. ನೀವು ಒಳ್ಳೆ ರೀತಿಯಿಂದ ಗುರುಗಳ ಆಶೀರ್ವಾದ ತಗೋಬೇಕು. ಎಲ್ಲಿ ಹೋದಾಗ ತಮ್ಮ ಬಗ್ಗೆ ನಮಗ್ ಇದು ಸಿಗ್ಬೇಕು, ನಮಗ್ ಅದು ಸಿಗ್ಬೇಕು. ಗುರುಗಳಿಗೆ ದೇವ್ರಿಗೆ ಕುಲಿ ಇರ್ತದ, ನಮಗೆ ಏನ್ ಕೊಡ್ಬೇಕು ಏನ್ ಕೊಡಬಾರ್ದು. ಒಂದ್ ಟೈಮ್ದಾಗ ಸಿಗ್ತದ, ಏನ್ರಿ ನಮಗ್ ಸಿಕ್ಕಿಲ್ಲ, ಹಂಗಾಗಲ್ಲ. ನೋಡಿ, ಮುಸ್ಲಿಂ ಸಮಾಜದಾಗ ಅಪ್ಪಡೆ ರೋಡಿನ ಮೇಲೆ ನಮಾಜ್ ಬರ್ತಾರೆ, ಟ್ರೈನ್ದಾಗ ನಮಾಜ್ ಬರ್ತಾರೆ, ಪ್ಲೇನ್ದಾಗ ನಮಾಜ್ ಬರ್ತಾರೆ, ಟ್ರಾಫಿಕ್ ಬಂದ್ ಮಾಡಿ ನಮಾಜ್ ಬರ್ತಾರೆ. ನಮ್ ಹಿಂದೂ ಮಂದಿದಾಗ ನಾನು ಒಂದ್ ಕೈ ಜೋಡಿಸಿ ಮನವಿ ಮಾಡ್ತೀನಿ, ಒಬ್ರಿಗೊಬ್ಬರು ಸಪೋರ್ಟ್ ಮಾಡಕ್ ಕಲೀರಿ, ದೇವ್ರಿಗೆ ಧ್ಯಾನ ಮಾಡಕ್ ಕಲೀರಿ. ಕಷ್ಟ ಬಂದ ನಿಲ್ಲಿಸ್ಬೇಡಿ, ಕಷ್ಟ ಬಂದಾಗ ನಿಲ್ಲಿಸ್ಬೇಡಿ, ಸಪೋರ್ಟ್ ಮಾಡಿ. ಏನೇ ಇದ್ರು ಕೂಡ ಎಲ್ಲ ಒಂದಿನ ಪೈಲೆ ಒಂದಿನ ಹಿಂದಿನ ಯಾರಿಗೆ ಅರ್ಜೆಂಟ್ ನಡಬರ್ತೀನಿ ಕರಿತಾರೆ ದೇವ್ರು. ಕಾರಣ ಎಸ್ ಅನ್ಬೇಕಾಯ್ತದ. ಏನ್ರಿ ನಾನು ಉಳಿದ ಆಸಿ, ಅದಕ್ಕೆ ಜಲ್ದಿ ಆಸಿ ಬಿಡಸ್ಕೋಬೇಕು. ಆದ್ರೆ ಬಾದ್ ನೀವು ಒಳ್ಳೆ ಕೆಲಸ ಗುರುವಿಂದು ಈ ಗುರುಗಳ ಮೇಲೆ ಆಶೀರ್ವಾದ ನೋಡಿದ ಮಠಕ್ಕೂ ಸೇವೆ ಮಾಡ್ಬೇಕು. ನೀವು ನೋಡಿರ್ಬೇಕು, ಸಗದಾಗ್ಜಿ ಮಂದಿದಾಗ ಒಂದ್ ಗುರುದ್ವಾರದಾಗ ಯಾವ ರೀತಿ ಒಂದು ಚಪ್ಪಲ್ ಎತ್ತಬೇಕಾದಾಗ ಮನುಷ್ಯನ ಎತ್ತುತ್ತಾರೆ. ಅದು ನಮ್ದು, ನಮ್ ಭಾವನೆ, ನಮ್ ಸೇವಾ. ಒಂದ್ ಎಲ್ಲೇ ಹೋದಾಗೂ ಕೂಡ ದಾಸೋಹದಾಗ ಒಂದ್ ಪತ್ರೊಳಗೆ ಎತ್ತುತ್ತಾರೆ. ಅದು ನಮ್ ಭಾಗ್ಯ. ಇದು ನಾವೆಲ್ಲ ತಿಳ್ಕೊಬೇಕು. ಸೇವಾ ಮಾಡ್ಬೇಕಾದಾಗ ಪೂನಾ ಬಲ್ಲಿ ಇಲ್ಲೆಲ್ಲ ಪೂನಾದಾಗ ಬಂದಾಗ ಅಳಂದಿ ಬಲ್ಲಿ ಗಜಾನನ ಮಹಾರಾಜರು ಮಠ ಅದ. ಆ ಮಠದಾಗ ಸೇವಾ ಫ್ರೀ ಮಾಡ್ತೀನಿ ಅಂದಾಗ ನಾಲ್ಕು ತಿಂಗಳು ಬಂದು ನಂಬಕತ್ತ. ಅದರಲ್ಲಿ ಪೂನಾದಾಗ ಯಾರು ಬಂದಾಗ ಇಲ್ಲ ಲಗನ ಆ ಅಪ್ಪಡೆ ನಾಲ್ಕು ತಿಂಗಳು ಬಾದ್ ನಾ ಸೇವಾ ಮಾಡ್ತೀನಿ, ಆ ಮಠದಾಗ ಝಾಡು ಹೊಡಿತೀನಿ ಅಂದಾಗ ನಾಲ್ಕು ತಿಂಗಳು ಬರ್ತಾವ, ನಂಬಾಗಿಲ್ಲ ನಿಂದು ಅಂತ. ಹಾಗೆ ನಾವು ಭಕ್ತಿ ಬೆಳೆಸ್ಕೋಬೇಕಂಬುದು ಮಾತನ್ನು ಹೇಳಿ ನಮ್ ಶಾಸಕರು ಪೈಲ್ವಾನಾಗ ಆದ್ರೆ ಅವ್ರಿಗೆ ಉತ್ತರ ಕೊಡ್ಬೇಕು. ಅವಾಗ ಹೇಳಿದ್ರೆ ಸರಿ ಸರಿ ಆಗ್ಬಾರ್ದು ತಗಿ ಗೌರ್ಮೆಂಟ್ ಕಮ್ ಮಾಡ್ಬೇಕು. ನೀವು ಚಾಲೀಸ್ ಹಜಾರ್ ಬಗ್ಗೆ ಐಸಿ ಹಜಾರ್ ಕಾಂಟ್ಯಾಕ್ಟ್ ಮಾಡ್ಲತ್ತವಿ. ಪೈಲೆ ಚಾಲೀಸ್ ಹಜಾರ್ ಮಾಡ್ತೇವೆ, ಲೆಕ್ಕ ತೆಗಸ್ರಿ ಒಂದನೇ ಸಾವಿರ. ನಿಮ್ಗೆ ಗೊತ್ತಿಲ್ಲ, ನೀವು ನೀವು ಕುಡಿಯಲ್ಲ, ನೀವು ಅಲ್ಲಿ ಹೋಗಿದ್ರಿ. ಚಾಲೀಸ್ ಹಜಾರ್ ಬದಲಿ ಐಸಿ ಹಜಾರ್ ಮಾಡ್ಲತ್ತವ್ರಿ. ಕಂಟ್ರೋಲ್ ಯಾರು ಮಾಡ್ಬೇಕು? ಶಾಸಕರು. ತಂಬಾಕು ಗುಟ್ಕ ಯಾರು ಕಂಟ್ರೋಲ್ ಮಾಡ್ಬೇಕು? ಶಾಸಕರು. ಮಾಣಿಕ್ ಚಂದ್ ಯಾರು ಕಂಟ್ರೋಲ್ ಮಾಡ್ಬೇಕು? ಇವೆಲ್ಲ ಮಾತಾಡ್ಬಾರ್ದು ನಾವು. ಅವ್ರು ಹೇಳೋದನ್ನ ಹೇಳ್ಬೇಕಾಯ್ತು. ಯಾಕಂದ್ರೆ ನಂಗೆ ಮಾಜಿ ಮಾಡಿ ಯಾರು ಬಾಗ ನೀವು ಎಂ ಎಲ್ ಎ ಮಾಡಿ ಉತ್ತರ ಕೊಟ್ಟಿಲ್ಲ, ಬಗೆಹರಲ್ಲ. ಅದಕ್ಕೆ ನಾನು ಮನವಿ ಮಾಡ್ತೀನಿ ಶಾಸಕರಿಗ, ಪ್ರಧಾನಮಂತ್ರಿ ಮೋದಿಯವ್ರ ಹೆಸರದ ಆದ್ರೆ ಬಸವ ಕಲ್ಯಾಣದ ಪಾಯಿಂಟ್ ಅಪ್ಪ ಸರಿ ಮಾಡ್ತದ, ಗುಟ್ಕಾ ಮಾಡ್ತದ. ಇದ್ರ ಬಗ್ಗೆ ನೀವು ಕಂಟ್ರೋಲ್ ಮಾಡಿ.
ನೀವು ಭಾಷಣ ಮಾಡಿದ್ರಿ, ನಮಗ್ ಖುಷಿ ಇವ, ನಾವು ಸ್ವಾಗತ ಮಾಡ್ತೇವೆ. ಲೇಕಿನ್ ನಿಮ್ಮ ಆಡಳಿತದಾಗ ಗಲ್ಲಿ ಗಲ್ಲಿದಾಗ ಚೆಕ್ ಮಾಡಿಸ್ರಿ, ಕೇಸ್ ಮಾಡಿಸ್ರಿ, ಒಳ್ಳೆ ಎಜುಕೇಶನ್ ಸ್ಕೂಲ್ಗಳಾಗ ನೀವು ಭೇಟಿ ಮಾಡ್ರಿ, ಬಿಸಿ ಊಟ, ಒಳ್ಳೆ ಎಜುಕೇಶನ್ ಕೊಡ್ಲತ್ತಾಗೆಲ್ಲ ಕೇಳ್ರಿ. ಅಂದಾಗ ಮಾತ್ರ ಒಂದ್ ಕ್ರಾಂತಿ ಆಯ್ತದ. ಭಾಷಣ ಮಾಡೋದ್ರಿಂದ ಆಗಲ್ಲ. ದಯವಿಟ್ಟು ಮಾಣಿಕ್ ಚಂದ್ ಮಗದಾಗ ನೀವು ಮಾತಾಡಿದ್ರಿ. ಅಪ್ಪಗೆ ಒಂದ್ ಮಾತು ಹೇಳ್ಬಾರ್ದು, ರಾಜಕೀಯ ಬರ್ತದ ಹೋಗ್ತದ. ನಾ ಇದ್ದಿದ್ ಹಕೀಕತ್ ಮಾತಾಡ್ತೀನಿ. ಇವತ್ತು ರಾಜಕೀಯ ಪಕ್ಷ ಶರೀರದಿಂದ ಮಾಣಿಕ್ ಚಂದ್ ಗುಟ್ಕಾದವ್ರಿಂದ ಎಲೆಕ್ಷನ್ ಆಗ್ತಾವ ಸಾಬ್ರೆ. ಯಾಕೆ ಕತೆ ಹೇಳ್ಬೇಕು ನಾವೆಲ್ಲ? ಬೇರೆ ಲೀಡರ್ಗಳು ಅವಾಗ ಅಕ್ಕ ಕೊಟ್ಟಾಗೆ ಪಾರ್ಟಿ ನಡೀತಾವ, ಅವಾಗ ಕೊಟ್ಟಾಗ ನಡೀತಾವ, ನೀವು ಸರಿ ಕೊಂಡಾಗೆ ಸರ್ಕಾರ ನಡೀತು. ನಾವು ಬೆಳೆಗೆಲ್ಲ ಸುಮ್ಮನೆ ಕತೆ ಹೇಳೋದಿದು. ಕಂಟ್ರೋಲ್ ಮಾಡೋದ ತಾಕತ್ತದ, ನಮ್ಮಲ್ಲಿ ತಾಕತ್ತದ. ನಾವು ತಯಾರಿದ್ದೇವೆ ನಿಮ್ ಸಂಗಡ ಎಷ್ಟು ಸರಿ ಕಂಟ್ರೋಲ್ ಮಾಡ್ತೀರಿ. ಗಲ್ಲಿ ಗಲ್ಲಿದಾಗ ಧಾಬಾ ಹೆಚ್ಚಿಗಾಗ್ಯಾವ, ಗಲ್ಲಿ ಗಲ್ಲಿದಾಗ ಪ್ರಾಬ್ಲಮ್ ಆಗ್ಯಾವ. ಇದು ದಿಕ್ ಯಾಕೆ ತಪ್ಪಲತ್ತದ? ನಮ್ ಗುರುಗಳ ಆಶೀರ್ವಾದ ಇರ್ಬೇಕು. ಅದೇ ರೀತಿ ರಾಜಕೀಯ ವ್ಯಕ್ತಿದವ್ರದ್ದು ಕೂಡ ಒಳ್ಳೆ ಆಡಳಿತ, ಒಳ್ಳೆ ಸೇವಾ, ಇಲ್ಲಿ ಹಿಡಿದು ಗಲ್ಲಿ ಹಿಡಿದು ದಿಲ್ಲಿ ನಿಂತದ. ಒಳ್ಳೆ ಸಪೋರ್ಟ್ ಇದ್ದಾಗ ಮಾತ್ರ, ಕಂಟ್ರೋಲ್ ಇದ್ದಾಗ ಮಾತ್ರ ಕಂಟ್ರೋಲ್ ಆಗ್ತದ ಎಂಬ ಮಾತನ್ನು ಹೇಳಿ, ಏನೇ ಇದ್ದಾಗೂ ಕೂಡ ನಾನ್ ನಿನ್ ಯಾಕೆ ಬಂದಿಲ್ಲ, ಅಪ್ಪಗೆ ತಪ್ಪು ಅನ್ಸಿರ್ಬೇಕು. ಆದ್ರೆ ಅಪ್ಪಗೆ ನಾನ್ ನಿಮ್ ಶಿಷ್ಯ ಕಾರ್ದಾಗ ಹೆಸರು ಹಾಕದಾಗೇನು ಹಾಕಲ್ದಾಗೇನು ನಾ ಯಾವಾಗೂ ಬರೋನೇ ಅಂತೀನಿ. ನನಗೇನು ಯಾವ ವಿಚಾರ ಇಲ್ಲ. ನಮ್ ತಂದೆಯವ್ರ ಕಾಲ್ ಹಿಡಿದು ಅವಾಗ ಅವರು ಕೂಡ ಅವಾಗ ಆ ಕಾಲದಾಗ ಕೇಳಿದ ಕೂಡ ನಾವು ಅಪ್ಪ ಮಾಡಿದ್ರು. ನಾವೆಲ್ಲ ಕತಿ ನಾವೇನ್ ಮಾಡಿಲ್ಲ, ನೀವೇನ್ ಮಾಡಿದ್ರು? ಈ ಶಾಸಕರು ಯಾವ್ದು ಅನುಭವ ಮಂಟಪ. ನಾವ್ ಒಂದ್ ಮಾತು ಹೇಳ್ಬೇಕಂತ ಅಪ್ಪಗೆ, ಅನುಭವ ಮಂಟಪ ಅವಾಗಿನ ಹಿಡಿದು ಅಪ್ಪಗೆ ನಮ್ದು ಬಿ ಆರ್ ಪಾಟೀಲ್ ಸಾಹೇಬ್ರಿಗೆ ಗೊತ್ತದ. ಅವಾಗ ಹಳೆ ಕಾಲ ಎಸ್ ಎಂ ಕೃಷ್ಣ ಅವರು, ಅದರ ಬಾದ್ ಧರಮ್ ಸಿಂಗ್ ಸಾಹೇಬರು, ಅದರ ಬಾದ್ ಸಿದ್ದರಾಮಯ್ಯ ಅವರು, ಕುಮಾರಸ್ವಾಮಿ, ಯಡಿಯೂರಪ್ಪರು, ಲಾಸ್ಟಿಗೆ ಮತ್ತೆ ಹಣೆ ಯಾಕೆ ಬಂತು? ಯಡಿಯೂರಪ್ಪರು. ಯಡಿಯೂರಪ್ಪರು ಬಂದು ಬಸವ ಕಲ್ಯಾಣದ ನಾವು ಮಾಜಿ ಶಾಸಕ, ನಮ್ ಸಂಗಟ ಇದ್ದಂತ ಶಾಸಕರು ಬಿಟ್ಟು ಹೋದ್ರು. ಅವತ್ತಿನ ದಿನ ಇನ್ನೂ ಎಲೆಕ್ಷನ್ ಆಗಿಲ್ಲ, ಎಂ ಎಲ್ ಎ ಶರಣು ಸರ್ಕಾರ ಆಗಿಲ್ಲ, ಖೂಬ ಆಗಿಲ್ಲ. ಅವತ್ತಿನ ದಿನ ಉದ್ಘಾಟನೆ ಯಾರು ಮಾಡ್ದಾಗ ಬಂದಿ ಭೂಮಿ ಪೂಜೆದಾಗ ಅಪ್ಪಗಿದ್ರು ಯಡಿಯೂರಪ್ಪರು. ಅವ್ರ ಹೆಸರು ತಗೊಳ್ಳಿ ಸಾಬ್ರೆ. ಯಡಿಯೂರಪ್ಪ ಉದ್ಘಾಟನೆ ಮಾಡಿದ್ರು. ಕಮಿಟ್ಮೆಂಟ್ ಇತ್ತು, ಸಸ್ಯ ಕರೋಡ್ ಕೊಡ್ಬೇಕು. ನಾಯಕ್ ಬೆಳವಿ ಅಣ್ಣಗೂ ಕೂಡ ಅವ್ರ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅಂತ ಮಾಡಿದ್ದಾರೆ. ಧರಮ್ ಸಿಂಗ್ ಸಾಹೇಬ್ ದುಡ್ಡು ಕೊಟ್ಟಿದ್ದಾರೆ. ನಾವೆಲ್ಲರೂ ಕಲ್ತಿ ಬಿ ಎಂ ಪಾಟೀಲ್ ಸಾಹೇಬ್ರಾಗ್ಲಿ ಎಲ್ಲರೂ ಈ ಭಾಗದಾಗ ಎಷ್ಟು ಮಂದಿ ಶಾಸಕರು ಎಲ್ಲರೂ ಹೋರಾಟ ಮಾಡಿದಪ್ಪಗೆ. ಒಂದು ದಿನ ಇಲ್ಲ, ನೂರಾರು ಸಲ ಹೋರಾಟ ಮಾಡಿದೆವು. ಹಿಂಗ್ ಫಂಡ್ ಕೊಡ್ಬೇಕು, ಅದು ಪಕ್ಷಪಾತ ವಿಚಾರ ಇಕ್ಕಿ ಯಾವುದೇ ವಿಚಾರ ಇಲ್ಲಿ ಎಲ್ಲರೂ ಒಕ್ಕಟ್ಟಾಗಿ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಎಷ್ಟೊಂದು ಸಲ ಹೋರಾಟ ಮಾಡಿದ್ವದ. ಅದಕ್ಕೆ ನೀಲಿ ನಕ್ಷೆ ತಯಾರ. ಇವತ್ತಿನ ದಿವಸ ಕಳಸ್ಕಟ್ಟೆ ಭಾಗದಾಗ ಹೇಳ್ತಾರೆ ಬಸವರಾಜ್ ಪಾಟೀಲ್ ಸೇಡಂ ಅವರು, ಅವರು ಸೇಡಂ ಅವರು ಕೂಡ ಇದಕ್ಕೊಂದು ಪ್ಲಾನ್ ಮಾಡಿ ನಮ್ಮ ಬಸವ ಕಲ್ಯಾಣದಾಗ ಬಸವೇಶ್ವರ ದೇವಸ್ಥಾನ ಜಾಗ ಪಚ್ಚೀಸ್ ವರ್ಷ ಜಗಳ ಇತ್ತು. ಆದ್ರೂ ಇನ್ನತನ ಅಪ್ಪಗೆ ಜಗಳ ಜಾಗ ನಮಗ್ ಸಿಕ್ಕಿಲ್ಲ, ನಮ್ ಕೋರ್ಟ್ ಪಕ್ಕ ಸಿಕ್ಕಿಲ್ಲ. ಅದಕ್ ಬಿಟ್ಟು ಬಹಳ ಜೊತೆ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾಗ ನಾವು ಇಪ್ಪತ್ತೈದು ವರ್ಷ ಬಸವೇಶ್ವರ ದೇವಸ್ಥಾನದವ್ರು ಅಧ್ಯಕ್ಷರು ಇಲ್ಲಿ ಯಾರ ಕೇಳಿ ಹೋಗಿ ಜಗನ್ನಾಥ್ ಗೌಡರಿಗೆ ಗೊತ್ತದ ಇಲ್ಲೋ, ನಾವು ಹೋರಾಟ ಮಾಡ್ಯಾರ ಬಸವ ಕಲ್ಯಾಣ ಜನ, ಆದ್ರೆ ನಮಗ್ ನ್ಯಾಯ ಸಿಕ್ಕಿಲ್ಲ. ಕೋರ್ಟ್ ಜಜ್ಮೆಂಟ್ ಆಗ್ಯದ, ಆದ್ರೆ ನಮಗ್ ಸಿಕ್ಕಿಲ್ಲ. ಡೆವಲಪ್ಮೆಂಟ್ ಮಾಡತ್ತೀವಿ, ಇಪ್ಪತ್ತು ಕೋಟಿ ಮಾಡಿ ನಮ್ ಸಪೋರ್ಟ್ ಅದ, ದೋನ್ಶೆ ಕೊಡ್ತೀವಿ, ಸಪೋರ್ಟ್ ಅದ. ನಾವು ಡೆವಲಪ್ಮೆಂಟ್ ಎಲ್ಲ ಕಚ್ಚಾಡಂತ ಮನುಷ್ಯ ಅಲ್ಲ, ಇದ್ದಿನ ಹಕೀಕತ್ ಹೇಳಂತ ಮನುಷ್ಯ ಇದ್ದಿ ನಮ್ಮದು ಮಾತನ್ನು ಹೇಳಿ ಅವ್ರ ಫ್ಯಾಕ್ಟ್ರಿ ಮಾಡ್ತೀನಲ್ಲ ಅಂತ ನಾವು ಶುಭ ಕೊಟ್ಟೆವು, ಅವ್ರು ಬೇಡಲತ್ತಿಲ್ಲ, ಇಪ್ಪತ್ತೈದು ಕೋಟಿ ಕೊಡ್ತೀನಲ್ಲ ಅಂತ. ಅದು ಯಾವಾಗ? ಮುಂದಿನ ಅಕ್ಟೋಬರ್ದಾಗ. ಅದು ಮುತ್ತೆ ಯಾರಿಗೆ ಆಶೀರ್ವಾದ ಮಾಡ್ತಾರೋ, ನೀವು ಯಾರಿಗೆ ಆಶೀರ್ವಾದ ಮಾಡ್ತೀರೋ ಅವಾಗ ಇನ್ನೂ ಉದುರಿದದು. ಇಪ್ಪತ್ತೈದು ವರ್ಷ ಅವಾಗ ಇರ್ತಾರೆ, ಪಚ್ಚೀಸ್ ವರ್ಷ ಹೇಳೋರು ಅವಾಗ ಶುಭ ಆಗಲಿ. विजय सिंह साहब पच्चीस साल तो होना तो बोले, पच्चीस करोड़ भी देते बोले, मेरा एतराज नहीं है। ये कुर्ता नड़ी क्या है साहब? ये कुर्ता नड़ी उधार है, नकदी नहीं है, ये उधार है, उधार काम नहीं चलता है। ನಗದಿ ಒಂದ್ ರೂಪಾಯಿ ಸಹಿ ಉದಗಿ ಏನೇ ಇರ್ಲಿ, ಈಗ ನಗದಿ ಹೇಳ್ಬೇಕು ಶಾಸಕರಿಗೆ ಎಷ್ಟ್ ದಿನ ಕೊಡ್ತಾರ, ಅಡೀಚ್ ಕರೋಡೆ ಕೊಡ್ರಿ, ಪಚ್ಚೀಸ್ ಕರೋಡೆ ಹಿಂದಿನ ಯಾವತ್ ಕೊಡ್ತಾರೆ ಹೇಳಿ. ನಾವು ಬಿ ಆರ್ ಪಾಟೀಲ್ ಸಾಹೇಬ್ ಇದ್ದೇವೆ, ಇಲ್ಲೇ ಕೇಳ್ತೇವೆ, ಸೆಷನ್ ಚಾಲು ಅದ. ಪಚ್ಚೀಸ್ ಕರೋಡ ಅವತ್ತು ಹೋಗಾಗೆಲ್ಲ ಖುಷಿ ಇದೆ. ಪಚ್ಚೀಸ್ ಕರೋಡ್ ಕೊಟ್ಟಾಗ ನಾವೆಲ್ಲರೂ ಬಾಜ ಮಾಡ್ಕೋತ ನಾ ಬಂದ್ ಹಾಗಾಗ್ತಾ ಸ್ವತಃ ನಾ ಹಾಕ್ತಾ ಖುಷಿ ಇಲ್ಲ. ಆದ್ರೆ ಈಗ ಅಡಿಚ್ ಕರೋಡ್ ನಗ್ದಿ ಬೇಕಪ್ಪ ಉದಗಿ ಬೇಡ. ಇದು ಏನಾಯ್ತದ, ರಾಜಕೀಯದ ಒಂದ್ ಸೈಡ್ ನಡೀತದ. ಅದಕ್ಕೆ ಯಾವ ಪಕ್ಷ ವಿಚಾರ ಅಲ್ಲ, ನಾವೆಲ್ಲರೂ ಒಂದೇ ಪಕ್ಷದವ್ರು. ಯಾವ ಪಕ್ಷ ಅಂದ್ರೆ ಗುರುಗಳ ಪಕ್ಷ, ಹಾಕೊಂಡು ಮಠದ ಪಕ್ಷ ಅಂಬೋದು ನೀವೆಲ್ಲ ತಲೆ ಇಟ್ಕೊಳ್ಳಿ. ಪೈಲ್ವಾನ್ಗಳು ಇಲ್ಲೆಲ್ಲ ಸೇರಿದಂತ ಪೈಲ್ವಾನ್ಗಳು ಏನ್ ಸೇರಾಗ ನಂಗೆ ಒಂದ್ಸಲ ಖುಷಿ ಬೀ ಆಯ್ತದ, ದುಃಖ ಬೀ ಆಯ್ತದ. ರೊಕ್ಕ ಮಾಡೋದು ಕಲ್ಯಾಣ ಭಕ್ತರು ತೊಗೊಂಡ್ ನಡೆದ್ರು ಕೋಲಾಪುರದವರು ಪೂನಾದವರು ಮೈನತ್ ರೊಕ್ಕ ನಮ್ಮ ಕುಸ್ತಿ ಆರಾಧನೆ ಮಾಡ್ಕೊಳತ್ತ ಅವರು. ಮತ್ ನಮಗ್ ಯಾವಾಗ ಹಾಲು ಕುಡಿಸ್ತಾರ, ನಮಗ್ ಯಾವಾಗ ಕುಸ್ತಿ ಇಳಿಸ್ತಾರ? ಶಾಸಕರೇ ಕುಸ್ತಿ ಟ್ರೈನಿಂಗ್ ಕ್ಯಾಂಪ್ ನಿಮ್ಮಲ್ಲಿ ಯಾವತ್ತು ಚಾಲೂ ಮಾಡ್ತಾರೆ ಈಗ ಹೇಳ. ನಾವು ಬರ್ತೇವೆ ಪೈಲೆ ಹಾಲ್ಕೊಂಡು ನಾವು ಕೂಡ್ತೇವೆ ಕುಸ್ತಿ. ಅದು ನೀವು ಶಾಖ ತಯಾರು ಮಾಡಿ ಪೂನಾದಾಗ ಬೊಂಬೈದಾಗ ನಮ್ಮಲ್ಲಿ ಹೋದಾಗ ಮಾತ್ರ ಆಗಲ್ಲ ಎಂಬುದು ಮಾತನ್ನು ಹೇಳಿ ಮುದ್ದೆವ್ರದು ನಾವ್ ಇದ್ದಿದ್ದು ಫ್ಯಾಕ್ಟ್ ಮಾತಾಡೀನಿ. ಯಾರಿಗೆ ತಪ್ಪು ಭಾವನೆ ಏನೇ ಅನ್ಸರು ಕೂಡ ಮಾಹಿತಿ ಚಂದವ್ರ ಭಾಗದಾಗ ಮಾತಾಡ್ತಾರೆ, ಗುಟ್ಕಾದವ್ರ ಭಾಗದಾಗ ಮಾತಾಡ್ತಾರೆ, ಶನಿದವ್ರ ಭಾಗದಾಗ ಮಾತಾಡ್ತಾರೆ. ಎಲೆಕ್ಷನ್ ಖರ್ಚನೆ ಅವ್ರು ಕೊಟ್ಟಾಗ ಸಾಬ್ರೆ, ಎಲೆಕ್ಷನ್ ಯಾವಾಗ ನಡೆಸ ಮೊನ್ನಿನ ಎಲೆಕ್ಷನ್ ಪ್ರೂಫ್ ಕೊಡ್ತಾನ ನಂಗೆ ಜೈಲಿಗೆ ಹಾಕ.
ನಾವು ತಯಾರಿದ್ದೀವಿ. ನಾ ಅಂಬದೇನು, ನಮ್ಮ ರಾಜಕೀಯ ಪರಿಸ್ಥಿತಿ ತಪ್ಪಾಗ್ತಾ ಇದೆ. ನಾವ್ ಯಾವ ವೇದಿಕೆ ಮೇಲೆ ಬರ್ತಾ ಇದ್ದೇವು, ಆ ವೇದಿಕೆ ಬೇರೆ ರೀತಿಯಿಂದ ಬಳಸ್ಕೊಂಬಂತ ಕೆಲಸ ಆಗ್ಬಾರ್ದು. ನಮ್ ಜನರಿಗೆ ನಮ್ ಧರ್ಮ ಮುಂದ ಹೋಗ್ಲಿ ಅಂತ ನಾ ದೇವರಲ್ಲಿ ಎಲ್ಲ ಗುರುಗಳಲ್ಲಿ ಪ್ರಾರ್ಥನೆ ಮಾಡಿ ಎಲ್ಲ ಚರಣಗಳಲ್ಲಿ ವಂದಿಸಿ, ನಮ್ ಈ ಏರಿಯಾದಾಗ ಇದನ್ನ ಆಸೆ ಇದಾವ ಜನರದು, ಆ ಆಸೆ ಒಳ್ಳೆ ರೀತಿಯಿಂದ ಬುದ್ಧಿ ಕೊಟ್ಟಿ ಒಳ್ಳೆ ರೀತಿಯಿಂದ ಕೆಲಸ ಮಾಡಕ್ ಹಚ್ಚಿ ಅಪೂರ್ಣದಿಂದ ನಮ್ದು ಯಶಸ್ವಿ ಆಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಾನು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಚನ್ವೀರ್ ಶಿವಾಚಾರ್ಯರಿಗೆ. ಇದು ನೋಡಿ, ಇದು ಡೂಪ್ಲಿಕೇಟ್. ಹವಾಯಿ ಮಲ್ಲಿನಾಥ್ ಮಹಾರಾಜ್ ಕಿ. ಹಾ, ಇದು ಒರಿಜಿನಲ್. ಚನ್ವೀರ್ ಶಿವಾಚಾರ್ಯರಿಗೆ ಕಡಕ್ ಇರ್ಲಿ, ಪಾಲಿಟಿಕ್ಸ್ ಬಿ ಕಡಕ್, ಗುರುಗಳ ಆಶೀರ್ವಾದ ಬಿ ಕಡಕ್. ಧನ್ಯವಾದ.